ಹೆಚ್.ಎನ್.ಕಾವಲ್ ದರಕಾಸ್ತು ಜಮೀನು ಲೂಟಿ, ಅಧಿಕಾರಿಗಳಿಗೆ ಬ್ಲಾಕ್ ಮೇಲ್, ರೈತರಿಂದ ಕಿರುಕುಳ ಆರೋಪ.
BJP ಕಾರ್ಯದರ್ಶಿ ಅಂದ್ಬಿಟ್ಟು ಅಧ್ಯಕ್ಷ ಅಂತೇಳಿ ನಕಲಿ ಅಧ್ಯಕ್ಷನಾಗಿದ್ದಾನೆ.
ಮಾಡ್ತೀನಿ ಮಾಡ್ತೀನಿ ಅಂತ ಅವನು ಅಡ್ರೆಸ್ಸೇ ಇಲ್ಲ. ಈಗ ಫೋನ್ ಮಾಡಿದ್ರೆ ಬ್ಲ್ಯಾಕ್ ಮೇಲ್ ಹಾಕೊಂಡವನೆ.
Kempegowda AB, Karnataka news digital ಮಾಧ್ಯಮ ವರದಿಗಾರ, ನಾಗಮಂಗಲ. ನಮ್ಮ ತಾಲೂಕಿನಲ್ಲಿ BJP ಹೆಸರು ಹೇಳಿಕೊಂಡು ನರಸಿಂಹಮೂರ್ತಿ ಜಿ ಗೌಡನವರು ಸುಮಾರು ರೈತರಿಗೆ ಕ್ರಯ ಮಾಡುತ್ತೇನೆ, ಅಂದರೆ ದರಖಾಸ್ತು ಜಮೀನನ್ನು ನಿಮ್ಮ ಹೆಸರಿಗೆ ಮಾಡಿಕೊಡುತ್ತೇನೆ ಎಂದು ಸುಮಾರು ಹಣಗಳನ್ನು ವಸೂಲಿ ಮಾಡಿದ್ದಾರೆ ಎಂದು ಆರೋಪ ಕೇಳಿ ಬರುತ್ತಿದೆ. ಇವರು ಕಳೆದ ಮಾಜಿ ಶಾಸಕರಾಗಿದ್ದಂತಹ ಸುರೇಶ್ ಗೌಡರ ಅವಧಿಯಲ್ಲಿ ದರಖಾಸ್ತು ಕಮಿಟಿಯ ನಾಮನಿರ್ದೇಶಕರಾಗಿ BJPಯಿಂದ ನಾಮನಿರ್ದೇಶಕರಾಗಿ ಆಯ್ಕೆಯಾಗಿದ್ದರು. ಆ ಸಮಯದಲ್ಲಿ ಇವರು ಏನು ಮಾಡಿದ್ದಾರೆ, ರೈತರ ಹತ್ರ ಹೋಗೋದು, ದರಖಾಸ್ತು ಜಮೀನನ್ನು ನಾನು ನಿಮಗೆ ಮಾಡಿಕೊಡ್ತೀನಿ ಅಂತೇಳಿ ಹಣ ವಸೂಲಿ ಮಾಡಿ ಕೊನೆಗೆ ಸರ್ಕಾರಿ ಇದನ್ನು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಇವರ ಹೆಸರಿಗೆ ಮಾಡಿಕೊಂಡು ಇದು ನಮ್ಮದು ಎಂದು ರೈತರ ಮೇಲೆ ತುಂಬ ಕಿರುಕುಳ ಕೊಡ್ತಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ.
ನಾಗಮಂಗಲದಲ್ಲಿ ಶಾಸಕರಾಗಿದ್ದಂತಹ ಸುರೇಶ್ ಗೌಡ ಅವರ ಅವಧಿಯಲ್ಲಿ ದರಖಾಸ್ತು ಕಮಿಟಿಯ ಸದಸ್ಯರಾಗಿದ್ದಂತಹ bjp ಕಾರ್ಯಕರ್ತ ವಕೀಲ ನರಸಿಂಹಮೂರ್ತಿ ಅವರು ಸರ್ಕಾರಿ ಒತ್ತುವರಿ ಜಮೀನನ್ನ ರೈತರ ಹೆಸರಿಗೆ ಮಾಡಿಸಿಕೊಡುವುದಾಗಿ ನಂಬಿಸಿ ಅವರಿಂದ ಹಣ ಲೂಟಿ ಮಾಡಿರುವುದಲ್ಲದೆ ಜಮೀನನ್ನು ಕೂಡ ಲಪಟಾಯಿಸ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿನ ಗ್ರಾಮಸ್ಥರು ಆರೋಪಿಸಿದ್ದಾರೆ.
ನಮ್ಮದು 125 ಸರ್ವೆ ನಂಬರಲ್ಲಿ ನಾವು ಆಲೇ ನಮ್ಮದು ತಂದೆ ಹೆಸರಿಗೆ ಮಂಜೂರಾದ ಜಾಗದಲ್ಲಿ RTC ಓಡ್ತಾ ಇದೆ. ಅದರಲ್ಲಿ 3 ಎಕರೆ ನಾವು 4 ಜನ ಅಣ್ಣ ತಮ್ಮಂದಿರು, ಪಕ್ಕದಲ್ಲಿ ಒಂದು 3 ಎಕರೆ ಒತ್ತುವರಿ ಇದೆ. ಆ ಒತ್ತುವರಿ ಜಾಗದಲ್ಲಿ ನಾವೇ ಸುಮಾರು ಆಲೇ 30-40 ವರ್ಷದಿಂದ ನನಗೆ ನಾವೇ ಇದ್ದೀವಿ. ನಾವು ಅರ್ಜಿ ಸುಧಾ ಹಾಕೊಂಡಿದ್ದೀವಿ. ಈ ನರಸಿಂಹಮೂರ್ತಿಯನ್ನು ಹೋಗಿ ನಮ್ಮ ಜಮೀನು ಹತ್ರ ಹೋಗಿ ಕೆಲಸ ಮಾಡೋರಿಗೆಲ್ಲ BJP Narasimhamurthy, ನಾನು BJP ಕಾರ್ಯದರ್ಶಿ ಅಂದ್ಬಿಟ್ಟು ಅಧ್ಯಕ್ಷ ಅಂತೇಳಿ ನಕಲಿ ಅಧ್ಯಕ್ಷನಾಗಿದ್ದಾನೆ. ಅವನು ಬಂದ್ಬಿಟ್ಟು ಒತ್ತುವರಿ ಕಮಿಟಿ ಮೆಂಬರ್ ಆಗಿದ್ದ. ಆ ಒತ್ತುವರಿ ಕಮಿಟಿ ಮೆಂಬರ್ ಆಗಿದ್ದ ಇಡೀ ತಾಲೂಕಿನ ಆಸ್ತಿ ಎಲ್ಲ ವಿವರ ನನಗೆ ಗೊತ್ತಿದೆ, ಏನಿದೆ ಅಂತೇಳಿ ಇವನೇ ಹೋಗೋದು, ಸ್ಪಾಟ್ಗೆ ಹೋಗೋದು, ಕಾರ್ ತಗೊಂಡು ಹೋಗೋದು, ಅಲ್ಲಿ ಎಲ್ಲ ಬೆದರಿಕೆ ಹಾಕೋದು, ಈ ಕೆಲಸ ಮಾಡ್ತಾಯಿದ್ದಾನೆ. ಇವ್ರನ್ನ ದಂಡಾಧಿಕಾರಿಗಳು ಪರಿಶೀಲಿಸಿ ಇವ್ರನ್ನ ಹತ್ರಕ್ಕೆ ಸೇರಿಸ್ಕೋಬೇಕು. ಇದು ಜಿಲ್ಲಾಡಳಿತಕ್ಕೂ ಹಿಂದೆ ಗಮನಕ್ಕೆ ತಂದಿದ್ದೀವಿ. ನಮ್ಮ ಜಿ ಬೊಮ್ಮನಹಳ್ಳಿದು ನಮ್ಮ ಪ್ರಭಾಕರ್ಗೂ ಸುಧಾ ಇದೇ ಥರ ಹಿಂದೆ ಒಂದು ಥರ ಕೇಸ್ ಆಗಿತ್ತು, ಅವ್ರ ಮೇಲೆ ಕಂಪ್ಲೇಂಟ್ ಆಗಿತ್ತು. ಅವರು ಸುಧಾ ಸ್ಟೇಷನಲ್ಲೆಲ್ಲ ಹೋಗಿ ಬರ್ಕೊಟ್ಟು ಬಂದರು. ಮತ್ತು ಈ BJP ಕಾರ್ಯಕರ್ತರ ಮೇಲೆ ಸುಧಾ ಹಲ್ಲೆಗಳು ಯಾವಾಗ ನಡೀತಾ ಇರ್ತದೆ. ಅದರಿಂದ ಬೇಸತ್ತು ನಾವು BJPಯನ್ನು ಬಿಟ್ಟಿದ್ದೀವಿ.
ಹಣ ಕಳೆದುಕೊಂಡವರು ವಾಪಸ್ ಮಾಡುವಂತೆ ಕೇಳಿದರೆ ಅವರ ಮೇಲೆಯೇ ಗ್ರಾಮಾಂತರ ಪೊಲೀಸ್ ಠಾಣೆ ಹಾಗೂ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುವುದು, ಗಲಾಟೆ ಮಾಡಿ ಹೆದರಿಸುವುದು, ನಿಯಮಬದ್ಧವಾಗಿ ಮಂಜೂರಾದ ಜಮೀನಿನ ಮೇಲೆ ತಾಲೂಕು ಕಚೇರಿಗೆ ಮೂಕರ್ಚಿ ಬರೆಯುವುದು, ಹೀಗೆ ನಾನಾ ರೀತಿಯಾಗಿ ಹಿಂಸಿಸುತ್ತಿದ್ದಾರೆ. ಹಾಗಾಗಿ ಪೊಲೀಸ್ ಅಧಿಕಾರಿಗಳು, ದಂಡಾಧಿಕಾರಿಗಳು ಹಾಗೂ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಮಧ್ಯಪ್ರವೇಶಿಸಿ ನರಸಿಂಹಮೂರ್ತಿ ಹಾಗೂ ಅವರ ಪಟಾಲಂ ಮೇಲೆ ಕ್ರಮ ವಹಿಸಬೇಕೆಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಲ್ಲಿನ ಗ್ರಾಮಸ್ಥರು ಮಾಧ್ಯಮದ ಮುಂದೆ ಅವಲತ್ತುಕೊಂಡಿದ್ದಾರೆ.
ಅಧಿಕಾರಿಗಳು ಅಂತೂ ಭಾಳಷ್ಟು ಕಿರುಕುಳ ಕೊಡ್ತಾ ಇದ್ದಾನೆ. ಏನು ಇವ್ನು ಹಿಂಬಾಲಕರಾಗಿದ್ದಾರೆ ಈ ಸಂತೋಷು devegowda ಅಂತೇಳಿ ಮತ್ತು ನಂಜುಂಡೇಗೌಡ ಮಲ್ಸಂದ್ರ, ಅವ್ರ ಜೊತೆಯಲ್ಲಿ ಯಾರು ಕಾರ್ಯಕರ್ತರವರು ಅವ್ರನ್ನ ಎಲ್ಲ ಜಮೀನೆಲ್ಲ ಮಾಡಿಕೊಂಡು ಅವ್ರ ಮುಖಾಂತರ ಇವನು ದಾಖಲೆ ಸೃಷ್ಟಿ ಮಾಡಿಕೊಂಡು ಬೇರೆಯವ್ರಿಗೆ ಬೆದರಿಕೆ ಆಗ್ತಾಯಿದ್ದಾನೆ. ಇದನ್ನು ತಾಲೂಕು ಆಡಳಿತ ದಂಡಾಧಿಕಾರಿಗಳು ಭಾಳ ಗಮನದಲ್ಲಿ ಸೇರಿಸ್ಕೋಬೇಕು. ಮನೆ ಕರ್ಕೊಳ್ಳೋದು, ಚೇಂಬರ್ಗೆ ಮಾಡಿ ಕೆಲಸ ಮಾಡಿ ಸಂತೋಷ, ನಮಗೇನು ಅಭ್ಯಂತರ ಇಲ್ಲ, ಅವ್ನು ಎಷ್ಟು ಬೇಕು ಅಷ್ಟು ಮಾಡ್ಕೋಬೇಕು. ಬೇರೆಯವ್ರಿಗೆಲ್ಲ ಅಮಾಯಕರುಗಳಿಗೆಲ್ಲ ರೈತರಿಗೆಲ್ಲ ತೊಂದರೆ ಕೊಡೋದು, ಅವ್ರನ್ನೆಲ್ಲ ಗೋಳುಗುಡ್ಸ್ಕೊಳ್ಳೋದು, ಅವ್ರನ್ನೆಲ್ಲ ಕಂಪ್ಲೇಂಟ್ ಮಾಡಿಸೋದು, ಕೇಸ್ ಬುಕ್ ಮಾಡಿಸೋದು, ಇವೆಲ್ಲ ಮಾಡ್ತಾಯಿದ್ದಾರೆ. ಇದನ್ನ ಸೂಕ್ತ ಕ್ರಮ ಕೈಗೊಳ್ಬೇಕಾಗಲಿ ತಮ್ಮಲ್ಲಿ ತಾಲೂಕು ಆಡಳಿತಕ್ಕೆ ನಾನು ಕೈ ಮುಗಿದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ತುಂಬ ಎದುರ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವು ಧೈರ್ಯ ಹೇಳಿ ಯಾವುದೇ ದಾಖಲೆ ಇದ್ದರೆ ಮಾಡಿ, ಅವ್ರ ಪ್ರಕಾರ ಏನು ತೊಂದರೆ ಇಲ್ಲ. ಆದರೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅಮಾಯಕರುಗಳಿಗೆ ಆಸೆ ತೋರಿಸಿ ಮೋಸ ಮಾಡಬೇಡಿ ಅಂತೇಳಿ ದಂಡಾಧಿಕಾರಿಗಳು ಮನವಿ ಮಾಡ್ತಾ ಇದ್ದಾರೆ.
ಗ್ರಾಮದಲ್ಲಿನ ಅಲ್ಪಸಂಖ್ಯಾತ ಸಮುದಾಯದ ಬಾಬು ಅವರು ಮಾತನಾಡಿ, ದೇವಲಾಪುರ ಹೋಬಳಿಯ ದರ್ಖಾಸು ಜಮೀನಿಗೆ ನಕಲಿ ದಾಖಲೆ ಸೃಷ್ಟಿಸಿ ಅನ್ಯ ವ್ಯಕ್ತಿಗೆ ಮಂಜೂರು ಮಾಡಿಸಿದ್ದಾರೆ. ತನ್ನ ಬಳಿ ನಿಯಮಬದ್ಧ ದಾಖಲೆಗಳಿದ್ದರೂ ಕೂಡ ಜಮೀನಿನ ಬಳಿ ಬಂದು ಗಲಾಟೆ ಮಾಡುವುದು, ನನ್ನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುವುದು, ಹೀಗೆ ನಾನಾ ತರವಾಗಿ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ.
ನನ್ನ ಮೇಲೆ ಗೊತ್ತಿಲ್ಲಪ್ಪ.
ವ್ಯವಹಾರ ಮಾಡೋರೆ.
ಏನ ಇಲ್ಲಿ ಬೆಳಿಗ್ಗೆ
ನೀನುವೇ ನಮ್ಮೂರಿಗೆ, ನೀನು ನಮ್ಮೂರಿಗೆ ಮೀಟರ್ ಎಲ್ಲ ತಂದು ಹಾಕೊಂಡು ವ್ಯವಹಾರ ಮಾಡಿದ್ಯಾ? ವ್ಯವಹಾರ ಮಾಡಿದ್ಯಾ?
ಏ ಸುಮ್ ಸುಮ್ನೆ ಬರ್ರಿ.
ಯಾರು ಯಾರು ಹಿಡ್ಕೊ ಅಂತ ಹೇಳೋರು?
ಏ ಸುಮ್ ಸುಮ್ನೆ ಎಲ್ಲಾರ ಮೇಲೂ ಕಂಪ್ಲೇಂಟ್ ಕೊಡ್ಸೋದು ಇದೇ ಆಗ್ಬಿಡೋದು.
ಏನ್ ಕಪ್ಪ ಅದು? ಏನ್
ಬಾಬು ಇಲ್ಲ ನೋಡು, ಸುಮ್ನೆ ಇಲ್ಲ ಅನ್ಕೊಂಡು ನೀನು ನನ್ ಮೇಲೆ ಏನು ಸಂಬಂಧ ಮತ್ತೆ ಯಾಕೆ ಇಲ್ಲಿ ಬರ್ತೀಯ? ಇಲ್ಲಿ ಯಾಕೆ ಮೇಲೆ ಬರ್ತೀಯ ಇಲ್ಲಿ? ಸುಮ್ ಸುಮ್ನೆ ಹೇಳ್ಬಾರ್ದು, ಹೇಳಿದ್ರೆ ನಿಯತ್ತಾಗಿ ಹೇಳ್ಬೇಕು. ಸುಮ್ನೆ ಯಾಕೆ ಹೇಳ್ತೀಯ?
बात करा उन्होंने हैसियत नहीं था तुम जेसीबी का काम करने की हैसियत नहीं रहता है।
ಸುಮ್ನೆ ಯಾಕೆ ಹೇಳ್ತೀಯ?
क्या बात करें भाई तुम्हें?
क्या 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 वो क्या वो जरा क्या जरा क्या जरा।
ಕಾನೂನು ಪ್ರಕಾರ ನಿಯಮಬದ್ಧವಾಗಿ ಇರುವ ಜಮೀನನ್ನು ನರಸಿಂಹಮೂರ್ತಿ ಈ ಜಮೀನು ತನಗೆ ಸೇರಿದ್ದು 5 ಲಕ್ಷ ರೂಪಾಯಿ ಹಣ ನೀಡಬೇಕೆಂದು ತನ್ನ ಮೇಲೆ ಒತ್ತಡ ಹೇರಿದ್ದರು ಎಂದು ಆರೋಪಿಸಿದ್ದಾರೆ.
ಈ ನರಸಿಂಹಮೂರ್ತಿ, ಮಾದಳಿ ನರಸಿಂಹಮೂರ್ತಿ ಇನ್ನೇ ಮಾಡವನೇ ಎಲ್ಲರಿಗೂ
ನಂದು bjp ಕಾರ್ಯಕರ್ತ, bjp ಕಾರ್ಯಕರ್ತ ಅಂದ್ಬಿಟ್ಟು ಎಲ್ಲರಿಗೂ ಇದು ಮಾಡ್ತಾವನು ಇವನು. ನಂದು ನಂದಲ್ಲದೆ, ನನ್ನ ಜಮೀನು ನನ್ನ ಇಲ್ಲದ ಜಮೀನು ಅದೇ, ಇಲ್ಲದೆ ಅಲ್ಲದೆ ಅಂತ ಹೇಳ್ತಾವ ಕಳ್ಳನ ಮಗ ಅವನು. ನಿಂದ ತೋರಪ್ಪ ಅಂತ ನಾನು ಹೇಳ್ತಾ ಇದ್ದೀನಿ ಅಲ್ವಾ? ಅಲ್ಲಿ ತೋರ್ಲಿ ಅವ್ನು. ಯಾರು ಕೊಡೋಕೆ ಹೋಗ್ಬೇಡಿ ನಮ್ಮ ತಾಲೂಕಲ್ಲಿ. ಅಧಿಕಾರಿಗಳಿಗೆ ಎದುರಿಸ್ತಾನೆ ಇವನು, ಈ ಕಳ್ಳನ ಮಗ. ನಾನು ಕೊಟ್ಟಂಗೆ ಯಾರು ದುಡ್ಡು ಕೊಡೋಕೆ ಹೋಗ್ಬೇಡಿ ನೀವು. ಫೈಲ್ ಎಲ್ಲ ನಕಲಿ ಫೈಲ್ ಕೊಡ್ತಾರೆ ಇವನು, ಕಳ್ಳನ ಮಗ ಇವನು.
ಇದೇ ರೀತಿ ತಾಲೂಕು ವ್ಯಾಪ್ತಿಯಲ್ಲಿ 50ಕ್ಕೂ ಹೆಚ್ಚು ರೈತರಿಗೆ ವಂಚಿಸಿದ್ದು ಸರ್ಕಾರಿ ಜಮೀನನ್ನ ಲೂಟಿ ಮಾಡುತ್ತಿದ್ದಾರೆ. ಹಾಗಾಗಿ ಮಾನ್ಯ ಕೃಷಿ ಸಚಿವರು ಇಂತಹ ವ್ಯಕ್ತಿಯ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ತಮಗೆ ನ್ಯಾಯ ಕೊಡಿಸಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.